ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೇನೋ ಬೌನ್ಸ್ದು ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟ್ ತಂದಿದ್ದಾಳೆ, ಆರೆಂಜ್ ಫ್ಲೇವರು. ಅಲ್ಲೊಂದು ಇಕ್ಕೊಂಡಿದ್ದಾಳೆ, ಅದು ಪುಡಿ ಮಾಡಾಯಿತು. ಇವಾಗ ಇದನ್ನು ಪುಡಿ ಮಾಡ್ತಾ ಇದ್ದಾಳೆ. ಫುಲ್ಲು ಪುಡಿ ಮಾಡಿಬಿಟ್ಟು ಅದೇನೋ ಮಾಡ್ತಾಳಂತೆ ರೆಸಿಪಿ.
ಐಸ್ ಕ್ರೀಮ್.
ಐಸ್ ಕ್ರೀಮಾ ಅದೇನೋ ಮೊಬೈಲಲ್ಲಿ ನೋಡಿದಾಳಂತೆ, ಅದು ನಾನೇ ಮಾಡ್ತೀನಿ ಅಂತ ಮಾಡ್ತಾಳೆ. ಇಲ್ಲ ಹಾಲು ಕಾಯಕ್ಕೆ ಇಟ್ಟಿದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ ಬಿಸ್ಕೆಟ್ ಎಲ್ಲ ಪುಡಿ ಮಾಡಿಟ್ಟಿದ್ದಾಯಿತು. 2 ಪ್ಯಾಕೆಟ್ ಪುಡಿ ಮಾಡಿದ್ದಾಳೆ. ಫುಲ್ಲು ಪುಡಿ ಪುಡಿ ಆಗೋಗಿದೆ, ಪೌಡ್ರ್ ಥರ ಮಾಡಿದ್ದಾಳೆ. ನೋಡೋಣ ಏನು ಮಾಡ್ತಾಳೆ ಅಂತ. ಇಲ್ಲಿ ಹಾಲು ಕಾದ್ಮೇಲೆ ನೋಡೋಣ. ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಪುಡಿ ಮಾಡಿಟ್ಕೊಂಡಿದ್ದಾಳೆ. ಈಗ ಇದಕ್ಕೆ ಚಿಕ್ಕ ಗ್ಲಾಸಲ್ಲಿ ಶುಗರ್ ಹಾಕ್ತಾ ಇದ್ದಾಳೆ, ಅಂದರೆ ಸಕ್ಕರೆ ಹಾಕ್ತಾ ಇದ್ದಾಳೆ. ಫುಲ್ಲು ಸುತ್ತ ಅವಳೇ ಎಲ್ಲ ಮಾಡ್ತಾ ಇರೋದು, ಬಟ್ ಆದರೆ ನಿಂತ್ಕೊಂಡು ಹೆಲ್ಪ್ ಮಾಡ್ತಾ ಇದೀವಿ ಅಷ್ಟೇ. ಈಗ ಅದಕ್ಕೆ ಹಾಲು ಹಾಕೋ, ಸಕ್ಕರೆ ಐತಲ್ಲ ಒಂಚೂರು, ಅದಕ್ಕೆ ಹಾಲು ಹಾಕೋ. ಈಗೇನಾಗ್ತಿದ್ಯಾ?
ಹಾಲು.
ಹಾಂ, ಕಾಯ್ಸಿರ ಅಲ್ಲ, ಸಪ್ಪೆ ಅಲ್ಲ?
ಕಾಯಿಸಿರೋ ಹಾಲು.
ಹ್ಞೂ, ಇನ್ನೊಂದು ಗ್ಲಾಸ್ ಹಾಕ್ಕೊತ ಇದ್ದಾಳೆ. 2 ಗ್ಲಾಸ್ ಹಾಕಿದ್ಲು, ಒಂದು ಗ್ಲಾಸ್ ಹಾಕಿದ್ದಾಳೆ, ಒಂದು ಸ್ಕಿಪ್ ಆಯಿತು, ಒಂದು ಗ್ಲಾಸ್ದು ವಿಡಿಯೋ ಹಂಗೆ ಕಟ್ಟಾಯಿತು. ಈಗ 3 ಗ್ಲಾಸು. ಅಯ್ಯೇ ನಿಧಾನ. ಹ್ಞೂ, ಅಷ್ಟೇನಾ? ಇನ್ನೇನು ಹಾಕ್ಬೇಕು?
ಕಲಿಸ್ಬೇಕು.
ಹಾಂ, ಕಲಸು. ಯಾವ್ದ್ರಲ್ಲಿ ನೋಡಿದ್ದಿದ್ದು ರೆಸಿಪಿ ನೀನು?
ಫೋನಲ್ಲಿ ನೋಡಿದೆ.
ಅದಕ್ಕೆ ಈಗ ನೀನು ಮಾಡಬೇಕು ಅಂತ ಹಠ. ಅದು ಐಸ್ ಕ್ರೀಮ್ ಆಗಿರೋದಕ್ಕೆ ಮಾಡ್ತಾ ಇರೋದು. ಐಸ್ ಕ್ರೀಮ್ ಚಾಕ್ಲೇಟ್ ಆದರೆ ಮಾಡ್ತಾಳೆ, ಬೇರೆ ಏನಾನ ನೋಡಿದ್ರೆ ಮಾಡೋದಿಲ್ಲ ಅವಳು. ನೋಡ್ತೀನಿ ಟೇಸ್ಟ್ ಚೆನ್ನಾಗಿ ಬರುತ್ತಾ?
ಏನೋ ಗೊತ್ತಿಲ್ಲ.
ಈ ಥರ ಫುಲ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಫ್ರಿಜ್ಜಲ್ಲಿ ಇಡಬೇಕಂತೆ.
ಲೋಟಕ್ಕೆ ಹಾಕೊಂಡು ಫ್ರಿಜ್ಜಲ್ಲಿ.
ಹಾಂ, ಲೋಟಕ್ಕೆ ಹಾಕೊಂಡು ಫ್ರಿಜ್ಜಲ್ಲಿ ಇಡ್ತೀಯಾ? ಐಸ್ ಕ್ರೀಮ್ ಬಾಕ್ಸ್ ಐತಲ್ಲ, ಅದ್ರಲ್ಲಿ ಹಾಕು, ಸರಿನಾ? ಹಂಗೆ ತಿನ್ಕೊ. ಇಲ್ಲಿ ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ಬಾಕ್ಸ್ ಇತ್ತು ಮನೆಯಲ್ಲಿ, ಅದು ಐಸ್ ಕ್ರೀಮ್ ಬಾಕ್ಸ್ ಒಳಗಡೆನೆ ಈಗ ಹಾಕ್ಕೊತಾ ಇದ್ದಾರೆ. ಅದರಲ್ಲೆಲ್ಲ ಹಾಕೋಬೇಕಂದ್ರೆ ನೀವು ಇದಕ್ಕೆ ಸಕ್ಕರೆ ಹಂಗಂಗೆ ಇದೆ ನೋಡಮ್ಮ, ಹಾಕ್ಬಿಟ್ಟು ಮೆಲ್ಟ್ ಮಾಡೋದನ್ನು ಅದರಲ್ಲಿ ಹಾಕ್ಬಿಟ್ಟು ಇನ್ನೊಂಚೂರು ಮಿಕ್ಸ್ ಮಾಡು.
ಹಾಲು ಹಾಲು
ಅದ್ರಲ್ಲಿ ಹಾಕ್ತೀನಿ.
ಹ್ಞೂ,
ಇದು ಹಾಲು ಹಾಕೋ.
ಹಾಲು ಹಾಕ್ಬಿಟ್ಟು ಇನ್ನೊಂಚೂರು ಆ ಸಕ್ಕರೆ ಕರಗಿಸ್ಬಿಟ್ಟು ಹಾಕಿದ್ವಿ. ಈಗ ಮಿಕ್ಸ್ ಮಾಡಮ್ಮ. ಹ್ಞೂ,
ಇರು ಇರು.
ಮಾಡು.
ಹಾಲು ಸಕ್ಕರೆ ಕರಗಿರ್ಲಿಲ್ವಲ್ಲ, ಅದಕ್ಕೆ ಒಂಚೂರು ಹಾಲು ಹಾಕ್ಬಿಟ್ಟು ಇನ್ನೊಂಚೂರು ಈಗ ಮಿಕ್ಸ್ ಮಾಡ್ತಾ ಇದ್ದಾಳೆ. ಒಂದೆರಡು ನಿಮಿಷ ಹಂಗೆ ಮಿಕ್ಸ್ ಮಾಡಿಬಿಟ್ಟು ಇನ್ನು ಕ್ಲೋಸ್ ಮಾಡಿ ಇಟ್ಬಿಡಮ್ಮ. ಇದು ಫ್ರಿಜ್ಜಲ್ಲಿಟ್ಟು ಇದು ಗಟ್ಟಿ ಆದಮೇಲೆ ಮಾಮೂಲಿ ನಾವು ಐಸ್ ಕ್ರೀಮ್ಗೆ ಹೆಂಗಿಡ್ತೀವೋ ಸೇಮ್ ಅದೇ ಥರ ಐಸ್ ಕ್ರೀಮೇ ಇದು. ಇನ್ನು ಟೇಸ್ಟ್ ಚೆನ್ನಾಗಿದೆ, ಈಗಲೇ ಒಂಥರ ಸ್ಮೆಲ್ ಚೆನ್ನಾಗಿ ಬರ್ತಿದೆ.
Dairy Day Bounce orange flavour.
ಆಹಾ ಹಾ ಹಾ ಆಹಾ ಹಾ, ಏನು ice?
Dairy Day orange flavour ice cream.
ಯಾಕೆ ಹಂಗೆ ನಗ್ತಿದ್ಯಾ?
ನನ್ನ ಮಗಳು ಐಸ್ ಕ್ರೀಮ್ ಮಾಡ್ಬಿಟ್ಲು. Dairy Day Buns family pack.
ಹಾಂ, Family pack, family ice cream ಥರ ಒಂದು ಬಾಕ್ಸ್ ಫುಲ್ಲು ಆಗಿದೆ ನೋಡೋದು.
ತೆಗಿ,
ನಾನೇ ಇಡ್ತೀನಿ.
ಫ್ರಿಜ್ಜಲ್ಲಿ ಇಟ್ಬಿಡೋಗಿ,
ಬಿಸಿ ಐತೆ.
ಆರ್ಲಿ ಒಂಚೂರು. ಫ್ರಿಜ್ಜಲ್ಲಿ ಇಡ್ತಾ ಇದ್ದಾಳೆ. ಅಲ್ಲಿ ರೇಷನ್ಗಳು ಸ್ವಲ್ಪ ತುಂಬಿಸಿಟ್ಟಿದ್ದೀನಿ, ಅಲ್ಲೇ ಜಾಗ ಮಾಡಿ ಇಲ್ಲಿ ಮೇಲೆ ಫ್ರಿಜ್ಜಲ್ಲಿ ಐಸ್ ಬಾಕ್ಸಲ್ಲಿ ಇಡ್ತಾ ಇದ್ದಾಳೆ. ಈಗ ಅದು ಆದಮೇಲೆ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye bye. ಇಲ್ಲಿ ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ಆಗೋಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಟೇಸ್ಟು ಅಷ್ಟೇ ಸೂಪರಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ, ಟೇಸ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಐಸ್ ಕ್ರೀಮ್ ತಿಂದಿದ್ದಾಯಿತು. ಇವಾಗ ಮಶ್ರೂಮ್ ತಂದವ್ರೆ, 2 ಪ್ಯಾಕೆಟು. ಒಂದು ಪ್ಯಾಕೆಟು ಹಾಕಿದ್ದೀನಿ, ಒಂದು ಪ್ಯಾಕೆಟಿಗೆ ಇಷ್ಟು ಬಂದಿದೆ ಕಟ್ ಮಾಡಿದ್ದಕ್ಕೆ. ಇನ್ನೂ ಒಂದು ಪ್ಯಾಕೆಟ್ ಹಂಗೆ ಎತ್ತು ಮಡಗಿದ್ದೀನಿ. ಯಾವಾಗನ ಪಲಾವೋ ಇಲ್ಲ ಮಶ್ರೂಮ್ ಬಿರಿಯಾನಿನ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಒಂದು ಎತ್ತು ಮಡಗಿದ್ದೀನಿ. ಇವಾಗ ಗ್ರೇವಿ ಮಾಡಬೇಕು. ಆದರೆ ಇದರಲ್ಲೇ ಈ ವಿಡಿಯೋ ಜೊತೆಗೆ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈರುಳ್ಳಿ ಟೊಮೊಟೊ ಇಟ್ಕೊಂಡಿದ್ದೀನಿ. ಇಲ್ಲಿ ಮಶ್ರೂಮ್ ತೊಳೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು. ಇದು ನನ್ನ ಮಗಳೇ ಕಟ್ ಮಾಡಿರೋದು, ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ದಾಳೆ. ಹೇಳಿದ ಮತ್ತೆ ಕೇಳಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಏನೇ ಕೆಲಸ ಮಾಡಿದ್ರು. ಇಲ್ಲಿ ಎಣ್ಣೆ ಕಾದಿದೆ. ಮಸಾಲೆ ತೋರಿಸ್ತೀನಿ ಏನೇನು ಹಾಕ್ಕೊಬೇಕು ಅಂತ. ಇದು ಫಸ್ಟ್ ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಈರುಳ್ಳಿ, ಟೊಮೊಟೊ ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಇವಾಗ ಸಾಸಿವೆ ಏನು ಹಾಕಲ್ಲ ನಾನು ಮಸಾಲೆ ಸಾರಿಗೆಲ್ಲ. ಇಲ್ಲಿ ನೋಡಿ, ಈಗ ಕಟ್ ಮಾಡ್ಕೊಂಡಿರೋಂತಹ ಮಶ್ರೂಮ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಇದರಲ್ಲೇ ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಬೇಕು. ಅದರಲ್ಲೂ ನೀರು ಬಿಡುತ್ತೆ ಮಶ್ರೂಮಲ್ಲಿ. ನೋಡಿ, ಈಗ ಇದಕ್ಕೆ ಅರಿಶಿನ, ಮಾಮೂಲಿ ನಾವು ಚಿಕನ್ ಮಟನ್ ಹೇಗೆ ಮಾಡ್ತೀನೋ ಅದೇ ಥರನೇ ಸೇಮ್ ಇದನ್ನು, ಬಟ್ ಬೇರೆ ಥರ ಎಲ್ಲ ಕ್ರೀಮ್ ಎಲ್ಲ ಹಾಕಿ ಮಾಡ್ತೀನಿ. ಬಟ್ ಇವತ್ತು ಸಿಂಪಲ್ಲಾಗಿ ಒನ್ ಟೈಮ್ಗೆ ಅಂತ ಅಂದ್ಬಿಟ್ಟು ಮಾಮೂಲಿ ಚಿಕನ್ ಮಸಾಲೆ ಇಟ್ಕೊಂಡು ಮಾಡೋದಷ್ಟೇ. ಸಿಂಪಲ್ಲಾಗಿ ಮುದ್ದೆಗೋಸ್ಕರ ಮಾಡ್ತಾಯಿದ್ದೀನಿ.
ಒಂಚೂರು ಉಪ್ಪು, ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಇಲ್ಲೊಂಚೂರು ಉಪ್ಪು ಹಾಕಿದ್ದೀನಿ. ಈರುಳ್ಳಿ, ಟೊಮೊಟೊ, ಉಪ್ಪು, ಅರಿಶಿನ, ಒಂದು ಸ್ವಲ್ಪ ಧನಿಯಾ ಪುಡಿ, ಮತ್ತು ಒಂದು ಸ್ವಲ್ಪ ಖಾರದ ಪುಡಿ. ನೋಡಿ, ನೀರು ಬಿಟ್ಕೊಂಡ್ಬಿಡುತ್ತೆ ಆಲ್ರೆಡಿ. ನೋಡಿ ಇಲ್ಲಿ ಇವಾಗ ಇದನ್ನ ಚೆನ್ನಾಗಿ ಬೇಯಿಸ್ಕೊಬೇಕು. ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಂಬಂದ್ಬಿಡೋಣ. ಇದು ಇದರಲ್ಲೇ ಬೇಯ್ತಾ ಇರಲಿ. ಅಂದರೆ ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆನ್ನಾಗಿ ಹಿಡಿದ್ರೆ ಸ್ವಲ್ಪ ಗ್ರೇವಿ ಚೆನ್ನಾಗಿರುತ್ತೆ, ಮಶ್ರೂಮ್ ತಿನ್ನೋಕೆ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ ಒಂಚೂರು ನೀರು ಹಾಕಿಲ್ಲ, ಆದರೂ ನೀರು ಬಿಟ್ಕೊಂಡ್ಬಿಡ್ತು. ಮಶ್ರೂಮಲ್ಲಿ ನೀರಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ಪೂನ್ ಗಸಗಸೆನು, ಆಮೇಲೆ ಸ್ವಲ್ಪ ಸೋಂಪು ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಂಪು, ಗಸಗಸೆ ಒಂದು ಅರ್ಧ ಸ್ಪೂನು, ಒಂದು ಸ್ಪೂನ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಅರ್ಧ ಸ್ಪೂನ್ ಆದರೂ ಹಾಕ್ಕೊಳ್ಳಿ, ನಡೆಯುತ್ತೆ. ಇನ್ನು ಇಲ್ಲಿ ಲವಂಗ ಒಂದು 4 5 6, ಕೊತ್ತಂಬರಿ ಸ್ವಲ್ಪ, ಈರುಳ್ಳಿ ಒಂದು ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಒಗ್ಗರಣೆಗೆ ಹಾಕಿದ್ದೀನಿ, ಇನ್ನು ಅರ್ಧ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಒಂದು ಸ್ವಲ್ಪ, ಹುರ್ಗಡ್ಲೆ ಎಲ್ಲ ಇಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟೇ, ಇನ್ನು ಮಸಾಲೆ ನಾನು ಇನ್ನೇನು ಹಾಕಲ್ಲ. ಒನ್ ಟೈಮ್ಗೆ ಆಗಿರೋದಕ್ಕೋಸ್ಕರ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ಳೋದು ಅಷ್ಟೇ. ಇಷ್ಟು ಹಾಕ್ಕೊಂಡು ಮಸಾಲೆ ರುಬ್ಕೊಂಬಂದ್ಬಿಡೋಣ. ಇದ್ರ ಜೊತೆಗೆ ಈ ಗಸಗಸೆ, ಸೋಂಪು ಮತ್ತು ಪ್ಲೇಟಲ್ಲಿ ಇಟ್ಕೊಂಡಿರೋವಂಥದ್ದು ಲವಂಗ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಶುಂಠಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಈಗ ಇಲ್ಲಿ ನೋಡಿ, ಇಲ್ಲಿ ಕುಕ್ ಆಗ್ತಿದೆ. ಸ್ವಲ್ಪ ನೀರು ಇರಲಿಲ್ಲ, ನೀರು ಗಟ್ಟಿಯಾಗಿ ಹೋಗಿತ್ತು. ಸ್ವಲ್ಪ ನೀರು ಹಾಕ್ಕೊಂಡೆ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಬೇಯ್ತಾ ಇದೆ ಅದು ಮಶ್ರೂಮು. ಇವಾಗ ಮಸಾಲೆ ರುಬ್ಕೊಂಬಂದ್ಬಿಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಮಸಾಲೆ ರುಬ್ಬಿದಾಗಿದೆ, ಇಷ್ಟಿದೆ ಮಸಾಲೆ. ಇವಾಗ ಇಲ್ಲಿ ಗೊಜ್ಜು ಸ್ವಲ್ಪ ಬೆಂದಿದೆ, ಮಶ್ರೂಮ್ ಗೊಜ್ಜು. ಇಲ್ಲಿ ಸ್ವಲ್ಪ ಮಸಾಲೆ ಹಾಕ್ಕೊಂಡ್ಬಿಟ್ಟು ರುಬ್ಬಿರೋ ಅಂತ ಇದು ಮಸಾಲೆ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಇಲ್ಲಿ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನೀರು. ಈಗ ಮಶ್ರೂಮ್ ಚಿಕ್ಕ ಚಿಕ್ಕದಾಗೆಲ್ಲ ಇತ್ತಲ್ಲ, ಇದು ಬೆಂದ್ಮೇಲೆ ಸರಿ ಹೋಗುತ್ತೆ. ತೋರಿಸ್ತೀನಿ ಬೆಂದ್ಮೇಲೆ ಹೇಗೆ ಬರುತ್ತೆ ಅಂದ್ಬಿಟ್ಟು. ನೀವು ಗ್ರೇವಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಮಶ್ರೂಮ್ ಗ್ರೇವಿ ರೆಡಿ ಆಗುತ್ತೆ. ಇಷ್ಟೇ ಇದು, ಇನ್ನೇನೇ ಇಲ್ಲ. ಈ ಕಡೆ ಮುದ್ದೆಗಿಟ್ಟಿರೋ ಅಂಥದ್ದು ಅಷ್ಟೇ. ಮಶ್ರೂಮ್ ಗ್ರೇವಿನೂ ಮುದ್ದೆ ಇವತ್ತಿನ ಅಡುಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಗ್ರೇವಿ ರೆಡಿ ಆಯಿತು. ಈಗ ಮುದ್ದೆ ಆಗಿದ ತಕ್ಷಣ ಊಟ ಮಾಡೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ ಮಶ್ರೂಮ್ ಗ್ರೇವಿನೂ ಮುದ್ದೆ ತಿಂತಾ ಇದ್ದಾರೆ. ಇಲ್ಲಿ ಇಟ್ಟಿದ್ದೀನಿ, ಬಿಸಿ ಬಿಸಿ ತಿಂದ್ಬಿಡ್ಬೇಕು. ನನ್ನ ಮಗ್ಳಿಗೆ ಹಾಕ್ಕೊಡ್ಬೇಕು. Okay, take care, bye bye. ಹೆಂಗೈತೆ?
ಸೂಪರ್.
ಚೆನ್ನಾಯ್ತಾ? ಹೆಂಗೈತೆ ಅಶೋಕ? ಅಶೋಕ ಚೆನ್ನಾಯ್ತಾ? ನಿಮ್ಗೆ ಅಮ್ಮ?
ಸೂಪರ್. ಚಿಕನ್ ಸಾರಿಗಿನ ಚೆನ್ನಾಗಿದೆ.
ಬಾಯ್.
ಹಾಯ್, ಬಾಯ್.
ಬಾಯ್. ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.